ನಮಸ್ಕಾರ ಸ್ನೇಹಿತರೆ, welcome back to Santhosh Chandapura YouTube ಚಾನಲ್ಗೆ. ಇಂದು ಒಂದು ಬಹಳ ಗಂಭೀರ ವಿಷಯದ ಬಗ್ಗೆ ಮಾತನಾಡಲಿದ್ದೇನೆ. I P L ಸೀಸನ್ನಲ್ಲಿ ಕೇವಲ ಕ್ರಿಕೆಟ್ ಮಾತ್ರ ಅಲ್ಲ, ಆನ್‌ಲೈನ್ ಗೇಮಿಂಗ್ ಆ್ಯಪ್ಗಳಾದ Dream Eleven, My Eleven Circle, M P L ಇದರ ಜೊತೆಗೆ ರಮ್ಮಿ ಸರ್ಕಲ್ಸ್ ಮತ್ತು ವಿನ್ಸೋಗಳ ಆರ್ಭಟವೂ ಹೆಚ್ಚು. ಈ ಆ್ಯಪ್ಗಳನ್ನು ದೊಡ್ಡ ಸೆಲೆಬ್ರಿಟಿಗಳು ಪ್ರಚಾರ ಮಾಡುತ್ತಿದ್ದಾರೆ ಮತ್ತು ದೊಡ್ಡ ಮೊತ್ತದ ಹಣವನ್ನು ಗಳಿಸುತ್ತಿದ್ದಾರೆ. ಆದರೆ ಇವು ಜನರ ಹಣವನ್ನು, ಕೆಲವೊಮ್ಮೆ ಜೀವನವನ್ನೇ ಕಸಿದುಕೊಳ್ಳುತ್ತಿದೆ. ಇದು ಹೇಗೆ ಎನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ.
ये M P L है, no fraud.
My Eleven Circle महा वीकेंड फर्स्ट प्राइज आलीशान घर, S U V, तीन करोड़ रुपए।
रमी के ट्रू फैंस, रमी सर्कल पर आपका स्वागत।
मैच के बाद दो टीम ओनर्स बहुत खुश हैं। एक।
Dream Eleven, My Eleven Circle, M P L, Rummy Circle ಮತ್ತು ವಿನ್ಸೋ ಇವೆಲ್ಲವೂ ಆನ್‌ಲೈನ್ ಗೇಮಿಂಗ್ ಆ್ಯಪ್ಗಳು. Dream Eleven ಮತ್ತು My Eleven Circle fantasy cricket ಆಟಗಳು. ಇಲ್ಲಿ ನೀವು I P L ಪಂದ್ಯಗಳ ಆಧಾರದ ಮೇಲೆ ತಂಡ ರಚಿಸಿ ಅಂಕ ಗಳಿಸುತ್ತೀರಿ. M P L ಮತ್ತು ವಿನ್ಸೋ ವಿವಿಧ ಆಟಗಳನ್ನು ಒದಗಿಸುತ್ತದೆ, ಕ್ರಿಕೆಟ್ನಿಂದ ರಮ್ಮಿ, ಲೂಡೋ, ಕ್ಯಾರಮ್ವರೆಗೆ. ರಮ್ಮಿ ಸರ್ಕಲ್ ಆನ್ಲೈನ್ ರಮ್ಮಿಯ ಮೇಲೆ ಕೇಂದ್ರೀಕರಿಸಿದೆ. ಇವೆಲ್ಲವೂ ಗೇಮ್ ಆಫ್ ಸ್ಕಿಲ್ ಎಂದು ಕರೆಯಲ್ಪಡುತ್ತವೆ, ಆದರೆ ವಾಸ್ತವವಾಗಿ ಇವು ಜೂಜಾಟವೇ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರದಿಯ ಪ್ರಕಾರ ಭಾರತದ ಆನ್‌ಲೈನ್ ಗೇಮಿಂಗ್ ಮಾರುಕಟ್ಟೆಯ ಮೌಲ್ಯ ಇಪ್ಪತ್ತೈದು ಸಾವಿರ ಕೋಟಿ ಮತ್ತು ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ಒಂದೂವರೆ ಲಕ್ಷ ಕೋಟಿಗೆ ಏರಬಹುದು ಎಂದು ಹೇಳಲಾಗುತ್ತಿದೆ. ಭಾರತದಲ್ಲಿ ಹದಿನಾಲ್ಕು ಕೋಟಿ ಜನರು ಈ ಆ್ಯಪ್ಗಳನ್ನು ಬಳಸುತ್ತಿದ್ದಾರೆ. ಇದರಲ್ಲಿ ಶೇಕಡ ಮೂವತ್ತರಷ್ಟು I P L ಸೀಸನ್ನಲ್ಲಿ ಸಕ್ರಿಯರಾಗಿರುತ್ತಾರೆ. National Council of Problem Gambling ಎರಡ್ ಸಾವಿರದ ಇಪ್ಪತ್ತೆರಡರ ವರದಿಗಳ ಪ್ರಕಾರ ಶೇಕಡ ಅರವತ್ತರಷ್ಟು ಬಳಕೆದಾರರು ತಮ್ಮ ಆದಾಯದ ಒಂದು ಭಾಗವನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಶೇಕಡ ಇಪ್ಪತ್ತರಷ್ಟು ಜನರು ತಮ್ಮ ಮಾಸಿಕ ಆದಾಯದ ಶೇಕಡ ಐವತ್ತರಷ್ಟಕ್ಕಿಂತ ಹೆಚ್ಚು ಖರ್ಚು ಇದರಲ್ಲಿ ಮಾಡುತ್ತಿದ್ದಾರೆ. ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆನ್‌ಲೈನ್ ಗೇಮಿಂಗ್ ಮೇಲೆ ನಿಷೇಧ ಹೇರಲಾಯಿತು. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕದ ಹೈಕೋರ್ಟ್ ಈ ಕಾನೂನನ್ನು ರದ್ದುಗೊಳಿಸಿತು. ಇದರಿಂದ ಈ ಆ್ಯಪ್ಗಳು ಕಾನೂನಿನ ಲೋಪದೊಡನೆ ಕಾರ್ಯನಿರ್ವಹಿಸುತ್ತಿವೆ.
ಈ ಆ್ಯಪ್ಗಳು ಆಟವೇ ಆಗಿರದೆ ಜನರ ಆರ್ಥಿಕ ಸ್ಥಿತಿಯನ್ನು ಹಾಳು ಮಾಡುವ ಒಂದು ವ್ಯವಸ್ಥೆಯಾಗಿದೆ.
Cheating, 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 cheating. Kapoor.
आपकी टीम में कौन? Dream eleven.
ಈ ಆ್ಯಪ್ಗಳಿಗೆ ದೊಡ್ಡ ಆಕರ್ಷಣೆ ಎಂದರೆ ಸೆಲೆಬ್ರಿಟಿಗಳ ಜಾಹೀರಾತು. ಡ್ರೀಮ್ ಇಲೆವೆನ್ಗೆ Rohit Sharma, Virat Kohli, M S Dhoni, M P ಎಲ್ಗೆ tiger Shroff, Virat Kohli, rummy ಸರ್ಕಲ್ಗೆ ಸೌರವ್ ಗಂಗೂಲಿ, ಅಮೀರ್ ಖಾನ್ ರಂತವರು ಕೋಟಿಗಟ್ಟಲೆ ಗೆಲ್ಲಿರಿ ಎಂದು ಹೇಳುವಾಗ ಯುವಕರು ಸುಲಭವಾಗಿ ಒಲವು ತೋರುತ್ತಾರೆ. ಆದರೆ ಈ ಸೆಲೆಬ್ರಿಟಿಗಳಿಗೆ ತಿಳಿದಿರಲಿಕ್ಕಿಲ್ಲ, ಅವರ ಒಂದು ಜಾಹೀರಾತಿನಿಂದ ಲಕ್ಷಾಂತರ ಜನರು ತಮ್ಮ ಉಳಿತಾಯವನ್ನು ಕಳೆದುಕೊಳ್ಳುತ್ತಿದ್ದಾರೆ ಎಂದು. ಕೇವಲ ದುಡ್ಡಿಗಾಗಿ ಈ ಸೆಲೆಬ್ರಿಟಿಗಳು ತಮ್ಮ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯನ್ನು ಮರೆತು ಜಾಹೀರಾತುಗಳನ್ನು ಮಾಡುತ್ತಾರೆ. ನೆನಪಿರಲಿ, ಇವರ್ಯಾರೂ ಬಡವರಲ್ಲ. ಇದು ಇವರೊಬ್ಬರ ತಪ್ಪಲ್ಲ. ನಮ್ಮ ದೇಶದ ಕ್ರಿಕೆಟ್, ಅದರಲ್ಲೂ I P L ಈ ಆ್ಯಪ್ ಪ್ರಾಯೋಜಕತ್ವದ ಸುತ್ತ ಇದೆ ಎನ್ನುವುದೇ ಕಹಿ ಸತ್ಯ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಎರಡ್ ಸಾವಿರದ ಇಪ್ಪತ್ತ್ಮೂರರ ಒಂದು ಅಧ್ಯಯನದ ಪ್ರಕಾರ ಶೇಕಡ ಎಪ್ಪತ್ತರಷ್ಟು ಜನರು ಈ ಆ್ಯಪ್ಗಳಿಗೆ ಸೆಲೆಬ್ರಿಟಿ ಒಲವಿನಿಂದಲೇ ಆಕರ್ಷಿತರಾಗುತ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ I P L ಸೀಸನ್ನಲ್ಲಿ Dream11 ಮತ್ತು MPL ಒಟ್ಟಿಗೆ ಎಂಟು ನೂರು ಕೋಟಿಗಿಂತ ಹೆಚ್ಚು ಜಾಹೀರಾತಿಗೆ ಖರ್ಚು ಮಾಡಿವೆ. ಇದರಲ್ಲಿ ಹೆಚ್ಚಿನ ಭಾಗ ಸೆಲೆಬ್ರಿಟಿಗಳಿಗೆ ಹೋಗಿದೆ. ರಮ್ಮಿ ಸರ್ಕಲ್ ತನ್ನ ಜಾಹೀರಾತಿಗಾಗಿ ನೂರು ಕೋಟಿ ಖರ್ಚು ಮಾಡಿದೆ. ಇದರಲ್ಲಿ ಶಾರುಖ್ ಖಾನ್, ಸೌರವ್ ಗಂಗೂಲಿಯ ಜಾಹೀರಾತು ಪ್ರಮುಖವಾಗಿದೆ. ಈ ಸೆಲೆಬ್ರಿಟಿಗಳು ತಮ್ಮ ಪ್ರಭಾವವನ್ನು ಜವಾಬ್ದಾರಿ ಇಲ್ಲದೆ ಬಳಸುತ್ತಿದ್ದಾರೆ. ಇದು ಯುವಕರ ಜೀವನವನ್ನು ಹಾಳು ಮಾಡುತ್ತಿದೆ. ಈ ಆ್ಯಪ್ಗಳಿಂದ ಜನರು ಕೇವಲ ಹಣವನ್ನು ಕಳೆದುಕೊಳ್ಳುವುದಿಲ್ಲ, ಕೆಲವೊಮ್ಮೆ ತಮ್ಮ ಜೀವನವನ್ನೇ ಕಳೆದುಕೊಳ್ಳುತ್ತಾರೆ. Dream eleven, M P L, Rummy Circle, WinZO ಇವೆಲ್ಲವೂ ಒಂದು ರೀತಿಯ ವ್ಯಸನವಾಗಿ ಬದಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕದ ಒಬ್ಬ ಯುವಕ ಡ್ರೀಮ್ ಇಲೆವೆನ್ನಲ್ಲಿ ಇಪ್ಪತ್ತು ಲಕ್ಷ ಕಳೆದುಕೊಂಡು ಆರ್ಥಿಕ ಒತ್ತಡದಿಂದ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ವರದಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ತಮಿಳುನಾಡಿನ ಒಬ್ಬ ವ್ಯಕ್ತಿ ರಮ್ಮಿ ಸರ್ಕಲ್ನಲ್ಲಿ ಐವತ್ತು ಲಕ್ಷ ಕಳೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡನು. ಎಂ ಪಿ ಎಲ್ನಲ್ಲಿ ಆಟ ಆಡುವ ಒಬ್ಬ ಬೆಂಗಳೂರು ವಿದ್ಯಾರ್ಥಿ ತನ್ನ ಕಾಲೇಜ್ ಫೀಸ್ನ ಎರಡು ಲಕ್ಷವನ್ನು ಕಳೆದುಕೊಂಡ ಘಟನೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ವರದಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಆನ್ಲೈನ್ ರಮ್ಮಿ ಆಟದಿಂದ ಆರು ಆತ್ಮಹತ್ಯೆಗಳು ವರದಿಯಾಗಿವೆ. ಐದು ಬೆಂಗಳೂರಿನಲ್ಲಿ, ಒಂದು ವಿಜಯನಗರದಲ್ಲಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಮ್ಹಾನ್ಸ್ನ ವರದಿಯ ಪ್ರಕಾರ ಶೇಕಡ ಮೂವತ್ತರಷ್ಟು ಬಳಕೆದಾರರು ಗೇಮಿಂಗ್ ವ್ಯಸನದ ಲಕ್ಷಣಗಳು ಕಂಡುಬಂದಿದೆ. ಶೇಕಡ ಹತ್ತರಷ್ಟು ಜನರು ಗಂಭೀರ ಮಾನಸಿಕ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ವಿನ್ಜೋ ಲೂಡೋ ಆಟದಿಂದ ವ್ಯಸನಕ್ಕೊಳಗಾದ ಒಬ್ಬ ಯುವಕ ಕೆಲಸವನ್ನು ಕಳೆದುಕೊಂಡ ಘಟನೆ ಮೈಸೂರಿನಲ್ಲಿ ವರದಿಯಾಗಿದೆ. ಈ ಆ್ಯಪ್ಗಳು ಜನರ ಕುಟುಂಬ, ಕೆಲಸ ಮತ್ತು ಆರೋಗ್ಯವನ್ನು ನಾಶಪಡಿಸುತ್ತಿವೆ. ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ಪೊಲೀಸ್ ತಿದ್ದುಪಡಿ ಕಾಯ್ದೆ ಜಾರಿಗೊಳಿಸಿ Dream Eleven, Rummy Circle, M P L ಸೇರಿದಂತೆ ಆನ್ಲೈನ್ ಗೇಮಿಂಗ್ಗೆ ನಿಷೇಧ ಹೇರಿತು. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ಹೈಕೋರ್ಟ್ ಈ ಕಾನೂನನ್ನು ರದ್ದುಗೊಳಿಸಿತು. ಈಗ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದಲ್ಲಿ ಐನೂರಕ್ಕೂ ಹೆಚ್ಚು ಕಾನೂನು ಪ್ರಕರಣಗಳು ಆನ್ಲೈನ್ ಗೇಮಿಂಗ್ಗೆ ಸಂಬಂಧಿಸಿದವು. ತಮಿಳುನಾಡು ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆನ್ಲೈನ್ ರಮ್ಮಿಯನ್ನು ನಿಷೇಧಿಸಿತು. ಆದರೆ ಕಂಪನಿಗಳು ಕಾನೂನಿನ ಲೋಪದಡಿ ಕಾರ್ಯನಿರ್ವಹಿಸುತ್ತಲೇ ಇವೆ. ಕಾನೂನು ಇದನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಿದೆ, ಆದರೆ ನಾವೇ ಜಾಗೃತರಾಗದಿದ್ದರೆ ಈ ಸಮಸ್ಯೆ ಮುಂದುವರಿಯುತ್ತದೆ. ಆದರೆ ಭಾರತದಲ್ಲಿ ಈ ಆನ್ಲೈನ್ ಗೇಮಿಂಗ್ಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಸರಿಯಾದ ಕಾನೂನು ಜಾರಿಯಲ್ಲಿಲ್ಲ. ಸ್ನೇಹಿತರೆ, I P L ಒಂದು ಕ್ರೀಡೆ, ಆದರೆ Dream Eleven, M P L ಇವುಗಳಿಂದ ಇದು ಜೂಜಾಟದ ಆಟವಾಗುತ್ತಿದೆ. ಈ ಆ್ಯಪ್ಗಳಿಂದ ದೂರವಿರಿ, ನಿಮ್ಮ ಕಷ್ಟದ ಗಳಿಕೆಯನ್ನು ರಕ್ಷಿಸಿ, ಕುಟುಂಬಕ್ಕೆ ಒತ್ತು ಕೊಡಿ. ನೀವು ಏನು ಮಾಡಬಹುದು? ಈ ಆ್ಯಪ್ಗಳಿಗೆ ಹಣ ಒಡ್ಡುವ ಮೊದಲು ಎರಡು ಬಾರಿ ಯೋಚಿಸಿ. ಕ್ರೀಡೆ, ಓದುವಿಕೆ, ಸಂಗೀತದಂತಹ ಆರೋಗ್ಯಕರ ಹವ್ಯಾಸಗಳನ್ನು ಅಳವಡಿಸಿಕೊಳ್ಳಿ. ಈ ವಿಷಯದ ಬಗ್ಗೆ ಜನರಿಗೆ ತಿಳಿಸಲು ಈ ವಿಡಿಯೋವನ್ನು ಶೇರ್ ಮಾಡಿ. ಗೇಮಿಂಗ್ ವ್ಯಸನಕ್ಕೆ ಬೆಂಗಳೂರಿನ ನಿಮ್ಹಾನ್ಸ್ನಲ್ಲಿ ಉಚಿತ ಕೌನ್ಸಿಲಿಂಗ್ ಲಭ್ಯವಿದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಈ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಈ ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಒಟ್ಟಿಗೆ ಈ ಸಮಸ್ಯೆಯ ವಿರುದ್ಧ ಜಾಗೃತಿ ಮೂಡಿಸೋಣ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much. This is Santosh signing off.